ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಯೂಟ್ಯೂಬ್ ಶುರು ಮಾಡುವಂತಹ ಬಿಗಿನರ್ ಕ್ರಿಯೇಟರ್ಸ್ಗೆ ಒಂದು ದೊಡ್ಡ ಕನ್ಫ್ಯೂಷನ್ ಇರುತ್ತೆ, ವಿಡಿಯೋವನ್ನು ಯಾವ ಕೆಟಗರಿಗೆ ಹಾಕಬೇಕು ಅಂತ ಹೇಳಿ. ಹಾಗಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮೂರು ಕೆಟಗರಿಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಆ ಕೆಟಗರಿಗೆ ಯಾವೆಲ್ಲ ವೀಡಿಯೋಸ್ಗಳನ್ನು ಹಾಕ್ಬೋದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಫಸ್ಟ್ನೇ category autos and vehicles, second one comedy category, third one education category. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ನಾವೀಗ first category autos and vehicles ಬಗ್ಗೆ ತಿಳ್ಕೊತಾ ಹೋಗೋಣ. ಈ ಆಟೋಸ್ ಆ್ಯಂಡ್ ವೆಹಿಕಲ್ಸ್ ಕೆಟಗರಿಯಲ್ಲಿ ನಾವು ಎಲ್ಲ ವಾಹನ ಸಂಬಂಧಿತ ವೀಡಿಯೋಸ್ಗಳನ್ನು ನಾವು ಇದರಲ್ಲಿ ಹಾಕ್ಬೋದಾಗಿರುತ್ತೆ. ನಿಮಗೆ ಬೈಕ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ, ಕಾರ್ಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಡ್ರೈವಿಂಗ್ ಮೈಲೇಜ್ಗಳ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇದ್ದರೆ ನೀವು ಇದರಲ್ಲಿ ಈ ವೀಡಿಯೋಸ್ಗಳನ್ನೆಲ್ಲ ನೀವು ಇದರಲ್ಲಿ ಹಾಕ್ತಾ ಹೋಗ್ಬೋದು. ಯಾವ ರೀತಿ ಅಂತ ಹೇಳಿ ಐಡಿಯಾಸ್ ನೋಡೋದಾದರೆ, ನಾವು ಹೊಸ ಬೈಕು ಅಥವಾ ಕಾರ್ಗಳ ಬಗ್ಗೆ ರಿವ್ಯೂ ಮಾಡೋದಾಗಿರ್ಬೋದು, electric vehicles versus petrol vehicles ಬಗ್ಗೆ ಕಂಪ್ಯಾರಿಸನ್ ಮಾಡೋದಾಗಿರ್ಬೋದು, ರೋಡ್ ಸೇಫ್ಟಿ ಬಗ್ಗೆ ಟಿಪ್ಸ್ ನೀಡೋದಾಗಿರ್ಬೋದು, ಆಟೋ ವ್ಲಾಗಿಂಗ್ ಮಾಡೋದಾಗಿರ್ಬೋದು, ಡಿ ಎಲ್ನ ಬಗ್ಗೆ ತಿಳಿಸ್ಕೊಡೋದಾಗಿರ್ಬೋದು. ಈ ರೀತಿ ಎಲ್ಲ ವೀಡಿಯೋಸ್ಗಳನ್ನು ನೀವು ಈ ಆಟೋ ಆ್ಯಂಡ್ ವೆಹಿಕಲ್ಸ್ ಕ್ಯಾಟಗರಿಯಲ್ಲಿ ನೀವು ಹಾಕ್ಬೋದಾಗಿರತ್ತೆ. ಹಾಗೆ ನಾವು ಒಂದೆರಡು ಎಕ್ಸಾಂಪಲ್ಸ್ಗಳನ್ನು ನಾವು ನೋಡೋದಾದರೆ, ಬೈಕ್ಗಳ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಬೈಕ್ಗಳ ಬಗ್ಗೆ ವೀಡಿಯೋ ಮಾಡ್ತೀರಾ ಅನ್ನೋದಾದರೆ ಅದ್ರ ಮೇಲೆ ನೀವು ಯಾವ ರೀತಿ ವೀಡಿಯೋಸ್ಗಳನ್ನು ಮಾಡ್ಬೋದು ಅಂಥೇಳಿ ನೋಡೋದಾದರೆ, ಈಗ ಒಂದು ಲಕ್ಷದ ಒಳಗೆ ಯಾವೆಲ್ಲ ಬೆಸ್ಟು ಬೈಕ್ಗಳು ಸಿಗ್ತವೆ ಅಂಥೇಳಿ ನೀವು ಒಂದು ವಿಡಿಯೋ ಮಾಡಿ ಹಾಕ್ಬೋದು. ಅದೇ ರೀತಿ electrical veh vehicles versus petrol vehicles, ಇದು ಯಾರಿಗೆ ಯಾವುದು ಸೂಕ್ತ ಅಂಥೇಳಿ ವೀಡಿಯೋಸ್ಗಳನ್ನು ಮಾಡಿ ಹಾಕ್ಬೋದು. ಅದೇ ರೀತಿ ನೀವು ಡಿ ಎಲ್ ಬಗ್ಗೆ ಮಾಡ್ತೀರಾ ಅಂತ ಹೇಳೋದಾದರೆ, ಡಿ ಎಲ್ ತಗೊಳ್ಳೋದು ಹೇಗೆ, ಸ್ಟೆಪ್ ಬೈ ಸ್ಟೆಪ್ ಗೈಡ ಗೈಡನ್ನು ಕೊಡುವಂಥದ್ದು ವೀಡಿಯೋಸ್ಗಳನ್ನು ಮಾಡಿ ನೀವು ಹಾಕ್ಬೋದಾಗಿರುತ್ತೆ. ಇದಿಷ್ಟು first category autos and vehicles ಬಗ್ಗೆ ಮಾಹಿತಿಯಾಗಿದೆ. ನಾವು ಸೆಕೆಂಡ್ ಒನ್ ಕಾಮಿಡಿ ಕೆಟಗರಿ, ಇದ್ರ ಬಗ್ಗೆ ನಾವು ನೋಡೋದಾದರೆ, ಈ ಕಾಮಿಡಿ ಕೆಟಗರಿಯಲ್ಲಿ ನೀವು ಕಾಮಿಡಿ ವಿಡಿಯೋಸ್ ಅಂದರೆ ಜನರನ್ನು ನಗಿಸೋದು, ರಂಜಿಸೋದು, ಆ್ಯಕ್ಟಿಂಗ್ ಮಾಡೋದಾಗಿರ್ಬೋದು, ಡಬ್ಬಿಂಗ್ ಮಾಡೋದಾಗಿರ್ಬೋದು, ಸ್ಕಿಟ್ ಮಾಡಿ ಹಾಕುವಂಥದ್ದು, ಇಂತಹ ಎಲ್ಲ ವೀಡಿಯೋಸ್ಗಳನ್ನು ನೀವು ಇದರಲ್ಲಿ ಹಾಕ್ಬೋದಾಗಿರತ್ತೆ. ಹಾ ನೆಕ್ಸ್ಟು ನಾವು ವೀಡಿಯೋಸ್ ಐಡಿಯಾವನ್ನು ನೋಡೋದಾದರೆ, ನಾವು ಫಸ್ಟ್ನೇದಾಗಿ ಫ್ಯಾಮಿಲಿ ಬಗ್ಗೆ ಕಾಮಿಡಿ ಮಾಡಿ ಹಾಕ್ಬೋದಾಗಿರುತ್ತೆ. ವಿಲೇಜ್ನ ಬಗ್ಗೆ ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ವಿಲೇಜ್ ಕಾಮಿಡಿ ಸೀನ್ಸ್ಗಳನ್ನು ಮಾಡಿ ನೀವು ಹಾಕ್ಬೋದಾಗಿರುತ್ತೆ. Next lip sync lip sync comedy ವೀಡಿಯೋಸ್ಗಳನ್ನು ನೀವು ಹಾಕ್ಬೋದಾಗಿರುತ್ತೆ. ಕ್ಲೇ ಮೋಷನ್ ಕಾಮಿಡಿಗಳನ್ನು ನೀವು ಮಾಡಿ ಹಾಕ್ಬೋದು. ವಾಯ್ಸ್ ಡಬ್ಬಿಂಗ್ ಮಾಡಿ ರೀಲ್ಸ್ ಹಾಕ್ಬೋದಾಗ ಆಗುತ್ತೆ. Next teacher versus student funny ಸ್ಕಿಟ್ಗಳನ್ನೆಲ್ಲ ಮಾಡಿ ನೀವು ಈ ಕ್ಯಾಟಗರಿಯಲ್ಲಿ ಹಾಕ್ಬೋದಾಗಿರುತ್ತೆ. ನೆಕ್ಸ್ಟು ನಾವು ಎಕ್ಸಾಂಪಲ್ಸ್ ಒಂದೆರಡು ಎಕ್ಸಾಂಪಲ್ಸ್ ನೋಡೋದಾದರೆ ಆನ್ಲೈನ್ ಕ್ಲಾಸ್ ಕಾಮಿಡಿ ಆಗಿರ್ಬೋದು, ಇವುಗಳನ್ನು ಮಾಡಿ ನೀವು ಒಂದು ವಿಡಿಯೋ ಮಾಡಿ ಅಥವಾ ಶಾರ್ಟ್ಸ್ ಮಾಡಿ ನೀವು ಹಾಕ್ಬೋದು. ಕನ್ನಡ ಕ್ಲೇ ಮೋಷನ್ ಅಂದರೆ ಹೊಸ ಕಾಮಿಡಿ ಸ್ಟೋರಿಗಳನ್ನು ನೀವು ಮಾಡಿ ಹಾಕ್ಬೋದು. ಈ ರೀತಿ ಎಲ್ಲ ಕಾಮಿಡಿ ಆದಂತಹ ವೀಡಿಯೋಸ್ಗಳನ್ನು ನೀವು ಈ ಕ್ಯಾಟಗರಿಯಲ್ಲಿ ನೀವು ಹಾಕ್ಬೋದಾಗಿರುತ್ತೆ. ನೆಕ್ಸ್ಟು ಇದಿಷ್ಟು ಕಾಮಿಡಿ ಕೆಟಗರಿಯ ಬಗ್ಗೆ ಇನ್ಫಾರ್ಮೇಷನ್ ಆಗಿದೆ. ನಾವು ನೆಕ್ಸ್ಟು ಮೂರನೇ ಕೆಟಗರಿ ನಾವು ನೋಡೋದಾದರೆ ಎಜುಕೇಷನ್ ಕೆಟಗರಿ. ಈ ಎಜುಕೇಷನ್ ಕೆಟಗರಿಯಲ್ಲಿ ಈ ವಿಡಿಯೋಸ್ಗಳೆಲ್ಲವೂ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅಥವಾ ಯಾರಿಗಾದರೂ ಗೊತ್ತಾಗಲಿ ಅಂಥೇಳಿ ಒಂದಿಷ್ಟು ವಿಷಯಗಳ ಬಗ್ಗೆ ನಾವು ಜನ್ರಲ್ ನಾಲೆಡ್ಜ್ ಆಗಿರ್ಬೋದು, ಟೀಚಿಂಗ್ ಇಷ್ಟಪಡುವಂತಹ ಅವರಿಗೆ ಇದನ್ನು ಆಯ್ಕೆ ಮಾಡ್ಬೋದಾಗಿರುತ್ತೆ. ಇದರಲ್ಲಿ ನಾವು ವಿಡಿಯೋಸ್ ಐಡಿಯಾಸನ್ನು ನಾವು ನೋಡೋದಾದರೆ ಸ್ಪೋಕನ್ ಇಂಗ್ಲೀಷ್ ಟಿಪ್ಸನ್ನು ನೀಡುವಂಥದ್ದಾಗಿರ್ಬೋದು, ಗ್ರಾಮರ್ ಲೆಸನ್ಗಳನ್ನು ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ ನೀಡುವಂಥದ್ದಾಗಿರ್ಬೋದು, ಜನ್ರಲ್ ನಾಲೆಡ್ಜ್ ಫ್ಯಾಕ್ಟ್ಸ್ಗಳನ್ನು ಮಾಡ್ಬೋದು. ನೆಕ್ಸ್ಟು ಎಕ್ಸಾಮ್ ಪ್ರಿಪ್ರೇಷನ್ ಟಿಪ್ಸ್ಗಳನ್ನ ನೀಡ್ಬೋದು. ಸ್ಟಡಿ ಟೈಮ್ ಟೇಬಲ್ಗಳ ಬಗ್ಗೆ ನೀವು ವಿಡಿಯೋ ಮಾಡಿ ಹಾಕ್ಬೋದಾಗಿರುತ್ತೆ. ಅದೇ ರೀತಿ ಜಿ ಕೆ ಕ್ವಿಝ್ಗಳನ್ನು ಮಾಡಿ ನೀವು ಹಾಕ್ಬೋದು. ಅದೇ ರೀತಿ ಎಜುಕೇಷನಲ್ ಆ್ಯಪ್ಸ್ ಅಥವಾ ಟೂಲ್ಸ್ ಎಕ್ಸ್ಪ್ಲನೇಷನ್ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ನೀವು ಮಾಡ್ಬೋದು. ಇದರಲ್ಲಿ ನಾವು ಎಕ್ಸಾಂಪಲ್ಸ್ ನೋಡೋದಾದರೆ G five G K facts in Kannada ಈ ರೀತಿ ನೀವು ಮಾಡಿ ವಿಡಿಯೋ ಮಾಡಿ ಹಾಕ್ಬೋದು. ಹಾಗೆ ಟಾಪರ್ ಟೈಮ್ ಟೇಬಲ್ಸ್ಗಳನ್ನು ನೀವು ಕ್ರಿಯೇಟ್ ಮಾಡಿ ಹಾಕ್ಬೋದಾಗಿರುತ್ತೆ. ಸೊ ಇದಿಷ್ಟು ಮೂರು ಕ್ಯಾಟಗರೀಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಆಗಿದೆ. ಹಾಗೆ ಈ ನಿಮಗೆ ಕ್ಯಾಟಗರೀಸ್ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂಥೇಳಿ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಯಾವ ಕ್ಯಾಟಗರಿಯನ್ನು
ಟ್ರೈ ಮಾಡ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ಉಳಿದ ಕೆಟಗರಿಗಳ ಬಗ್ಗೆ ನಾನು ಸೆಕೆಂಡ್ ಪಾರ್ಟ್ಸ್ನಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.